Cold bones. Yeah, that's my.
ನಾನು malavalli manja ಮಾತಾಡ್ತಾ ಇದ್ದೀನಿ. ಈ ವಿಡಿಯೋನಲ್ಲಿ ಒಂದು ಜಾಬ್ ಇನ್ಫಾರ್ಮೇಷನ್ ತಂದಿದ್ದೀನಿ. ಇದು ಯಾವುದಪ್ಪ ಅಂದರೆ ಬ್ಯಾಂಕಿಂಗ್ ಜಾಬು, ಅಂದರೆ Union Bank of India. Union Bank of India ಏನಿದೆ ಬ್ಯಾಂಕು, ಈ ಬ್ಯಾಂಕ್ಗೆ ಸಂಬಂಧಪಟ್ಟಿರುವಂಥ ಇದು ಜಾಬ್ಗಳು. ಈ ಹುದ್ದೆ ಹೆಸರು ಏನಪ್ಪ ಅಂದರೆ specialist officer ಅಂತ. specialist officer ಅಂತಾರೆ, ಇಲ್ಲಾಂದರೆ ಮ್ಯಾನೇಜರ್ ಅಸಿಸ್ಟೆಂಟ್ ಆಫೀಸರ್ ಅಂತಲೇ ಬರುತ್ತೆ ಇದು. ಈ ಹುದ್ದೆಗಳು ಕಳ್ತಿದ್ದ ಕರೆದಿದ್ದಾರೆ. ಇದರಲ್ಲಿ ಸುಮಾರು ಯೂನಿಯನ್ ಬ್ಯಾಂಕು, ಕಾರ್ಪೊರೇಷನ್ ಬ್ಯಾಂಕು ಮತ್ತು ಆಂಧ್ರ ಬ್ಯಾಂಕು, ಮೂರು ಬ್ಯಾಂಕುಗಳು ಇವಾಗ ಮರ್ಜಾಗಿದೆ. ಫಸ್ಟು ಯೂನಿಯನ್ ಬ್ಯಾಂಕಿಗೆ ಬೇರೆ ಇತ್ತು, ಈ ಕಡೆ ಈ ಸೈಡ್ ಜಾಸ್ತಿ ಇರಲಿಲ್ಲ, ಅದು ಆ ಕಡೆ ನಾರ್ತ್ ಇಂಡಿಯಾ ಕಡೆ ಇತ್ತು. ಮತ್ತು ಕಾರ್ಪೊರೇಷನ್ ಬ್ಯಾಂಕು ಈ ಸೈಡ್ ಜಾಸ್ತಿ ಇತ್ತು, ಮತ್ತು ಆಂಧ್ರ ಬ್ಯಾಂಕು ಆಂಧ್ರದಲ್ಲಿ ಜಾಸ್ತಿ ಇತ್ತು. ಬಟ್ ಇವಾಗ ಏನು ಮಾಡಿದ್ದಾರೆ, ಇದು ಮೂರು ಬ್ಯಾಂಕು, ಆಂಧ್ರ ಬ್ಯಾಂಕು ಮತ್ತು ಈ ಕಾರ್ಪೊರೇಷನ್ ಬ್ಯಾಂಕು ಎರಡೂ ಈ ಯೂನಿಯನ್ ಬ್ಯಾಂಕ್ಗೆ ಮರ್ಜ್ ಆಗಿಬಿಟ್ಟಿದೆ. ಈಗ ಅದರಿಂದ ಬ್ರಾಂಚ್ಗಳು ತುಂಬ ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಅದರಿಂದ ಅವರು ಪೋಸ್ಟಿಂಗ್ನ ತಗೋತಾ ಇದ್ದಾರೆ ಯೂನಿಯನ್ ಬ್ಯಾಂಕ್ ಅವರು. ಏ ಇದು specialist officer ಅಂತ ಅಂದ್ಬಿಟ್ಟು ಸುಮಾರು ಮುನ್ನೂರು ಮುನ್ನೂರು ಹುದ್ದೆಗಳು ಖಾಲಿ ಇದ್ದಾವೆ. ಮುನ್ನೂರು ಹುದ್ದೆಗಳು ಖಾಲಿ ಇದ್ದಾವೆ. ಇದಕ್ಕೆ ವಿದ್ಯಾರ್ಹತೆ ಏನಪ್ಪ ಅಂತಂದರೆ, ನೀವು ಅಭ್ಯರ್ಥಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ಪದವಿ ಅಥವಾ ಪದವಿಗೆ ಸಮಾನವಾದ, ಅಂದರೆ ಪದವಿ ಅಂದರೆ ಮಾಮೂಲಿ ಡಿಗ್ರಿ ಡಿಗ್ರಿ ಆಗಿರಬೇಕು, ಅಥವಾ ಡಿಗ್ರಿಗೆ ಸಮಾನ ಅಂತಂದರೆ ಬಿ ಇ, ಬಿ ಟೆಕ್ಕು, ಆಮೇಲೆ ಎಮ್ ಟೆಕ್ಕು, ಇಂಜಿನಿಯರಿಂಗು, ಡಿಪ್ಲೊಮೊ, ಇದು ಎ ಟು ಝೆಡ್ ನೀವು ಯಾವ್ದು ಮಾಡಿದ್ರೂ ಕೂಡ ಅಪ್ಲೈ ಮಾಡ್ಕೊ ಮಾಡ್ಕೋಬೋದು. ಯಾಕೆಂದರೆ ಅದೆಲ್ಲ ಡಿಗ್ರಿಗೆ ಈಕ್ವಲ್ ಆಗಿರತಕ್ಕಂಥ ವಿದ್ಯಾರ್ಹತೆಗಳು. ಹಾಗಾಗಿ ನೀವು ಡಿಪ್ಲೊಮೊ, ಡಿಗ್ರಿ ಯಾವ್ದು ಮಾಡಿದರೂ ಪರವಾಗಿಲ್ಲ, ಇಂಜಿನಿಯರಿಂಗ್ ಮಾಡಿದರೂ ಪರವಾಗಿಲ್ಲ, ನೀವು ಅಪ್ಲೈ ಮಾಡ್ಕೋಬೋದು. ಮತ್ತು ಜೊತೆಗೆ ವಯೋಮಿತಿ ಏನಪ್ಪ ಅಂದರೆ, ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಇಪ್ಪತ್ನಾಲ್ಕು ವರ್ಷ, ಅಂದರೆ ಡಿಗ್ರಿ ಆಗಿರಬೇಕು ಅಂತಂದರೆ ಇಪ್ಪತ್ತೊಂದು ವರ್ಷ ಮುಗಿದೋಗಿರ್ತದೆ. ಡಿಗ್ರಿ ಕೇಳೋರು ಅಂದಮೇಲೆ ಇಪ್ಪತ್ನಾಲ್ಕು ವರ್ಷದಿಂದ ಮೂವತ್ತು ವರ್ಷದ ಒಳಗಡೆ ಇರಬೇಕು. ಅಂದರೆ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಇಯರು ಜೊತೆಗೆ ಮೂವತ್ತು ವರ್ಷದ ಒಳಗಡೆ, ತರ್ಟಿ ಇಯರ್ ಒಳಗಡೆ ನಿಮ್ಮ ಏಜ್ ಇರಬೇಕು. ಜೊತೆಗೆ ಸಂಬಳ ನಿಮಗೆ ಯಾವ ಅಭ್ಯರ್ಥಿ ಆಯ್ಕೆ ಆಯ್ತಾರೆ ಅವ್ರಿಗೆ ಪ್ರತಿ ತಿಂಗಳು ಸಂಬಳ ಫಿಕ್ಸ್ ಆಗಿದೆ. ಮೂವತ್ತು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಸಂಬಳ ಫಿಕ್ಸ್ ಮಾಡಿದ್ದಾರೆ. ಮೂವತ್ತು ಸಾವಿರದಿಂದ ಅರವತ್ತು ಸಾವಿರದವರೆಗೂ ನಿಮಗೆ ವೇತನನ ಕೊಡ್ತಾರೆ. ಮತ್ತು ಇದೆ ಮಂತ್ಲಿ ಮಂತ್ಲಿ ಇದಾಗಲ್ಲ, ಇಯರ್ಲಿ ಇಯರ್ಲಿ ನಿಮಗೆ ಸ್ವಲ್ಪ ಜಾಸ್ತಿನೂ ಆಗುತ್ತೆ. ಬ್ಯಾಂಕಿಂಗ್ ಜಾಬ್ ಆಗೋದ್ರಿಂದ ಪರ್ಮನೆಂಟ್ ಆಗೋ ಚಾನ್ಸಸ್ ಇದೆ. ಫಸ್ಟ್ ಇವರು ಮಾಮೂಲಿ ಪ್ರೊಫೆಸರ್ ಪ್ರೊಫೆಸರ್ ಪೀರಿಯಡಾಗೆ ತಗೋತಾರೆ ಜಾಬ್ಗಳಿಗೆ. ಬಟ್ ಆಮೇಲೆ ಆಮೇಲೆ ಹೋಯ್ತಾ ಹೋಯ್ತಾ ಅವ್ರದ್ದು ಬ್ಯಾಂಕ್ ಬ್ರಾಂಚ್ಗಳು ಜಾಸ್ತಿ ಇದೆಯಲ್ಲ, ಆ ಕಡೆ ಟ್ರಾನ್ಸ್ಫರ್ ಮಾಡಿ ಬೇರೆ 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 ಕಡೆ ಟ್ರಾನ್ಸ್ಫರ್ ಮಾಡಿ ಬೇರೆ ಬೇರೆ ಏರಿಯಾ ಟ್ರಾನ್ಸ್ಫರ್ ಮಾಡಿ ನಿಮಗೆ ಪ್ರಮೋಷನ್ ಕೊಡ್ತಾರೆ ಅಂತ ಹೇಳ್ಬೋದು. ಪ್ರಮೋಷನ್ ಮೂವತ್ತು ಸಾವಿರದಿಂದ ಅರವತ್ತು ಸಾವಿರ ಆರಾಮಾಗಿ ನೀವು ಹಾಕ್ಬೋದು. ಅರ್ಜಿ ಸಲ್ಲಿಸೋಕ್ಕೆ ನೀವು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದು ಆನ್ಲೈನ್ ವೆಬ್ಸೈಟ್ ಇದೆ. ನೀವು ಮೊಬೈಲೆಲ್ಲ ನೋಡ್ಬೋದು, ಸಿಸ್ಟಮಲ್ಲ ನೋಡ್ಬೋದು. ಆನ್ಲೈನ್ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿದ್ರೆ ಅಲ್ಲಿ ಅರ್ಜಿ ಅಪ್ಲಿಕೇಶನ್ ಅಂತ ಇರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ನೀವು ಎಲ್ಲ ಡೀಟೇಲ್ ಕೊಡಬೇಕಾಗತ್ತೆ. ಅಂದರೆ ನೀವು ಯಾವ ವರ್ಷದಲ್ಲಿ ಓದಿದ್ದೀರಾ, ಯಾವ ನಿಮ್ಮದು ಮಾರ್ಕ್ಸ್ ಕಾರ್ಡು ಮತ್ತು ಕ್ಯಾಸ್ಟ್ ಯಾವುದು, ಪ್ರತಿಯೊಂದು ದಾಖಲಾತಿಗಳನ್ನ ನೀವು ಸ್ಕ್ಯಾನ್ ಮಾಡಿ ಅಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಾಂದ್ರೆ ಅದ್ರ ನಂಬರ್ ಹೊಡಿಬೇಕಾಗುತ್ತೆ. ಯಾವುದೋ ಆಪ್ಷನ್ ಇರ್ತದೆ. ಆನ್ಲೈನ್ ಮೂಲಕನೇ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಗಿದೆ. ಜೊತೆಗೆ ನೀವು ಅರ್ಜಿ ಅರ್ಜಿನ ಸಲ್ಲಿಸಾದ್ಮೇಲೆ ನಿಮಗೆ ಆಯ್ಕೆ ಯಾವ ರೀತಿ ನಡೀತಪ್ಪ ಅಂದರೆ, ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ನಿಮ್ಮನ್ನ ಆಯ್ಕೆ ಮಾಡ್ಕೋತಾನೆ. ಅಂದರೆ ಫಸ್ಟು ಎಕ್ಸಾಮ್ ಕೊಡ್ತಾನೆ. ಅಂದರೆ ಅದು ಬ್ಯಾಂಕಿಂಗ್ ಎಕ್ಸಾಮ್ ಅಂತ ನಿಮಗೆಲ್ಲ ಗೊತ್ತೈತೆ. ಆ ಎಕ್ಸಾಮೇ ಕೊಡ್ತಾನೋ ಅದು ಅದ್ರ ಬಗ್ಗೆ ಏನು ಮಾಹಿತಿ ಕೊಟ್ಟಿಲ್ಲ. ಒಟ್ಟಿನಲ್ಲಿ ಎಕ್ಸಾಮ್ ಅಂತ ಹೇಳಿದ್ದಾನೆ. ಬ್ಯಾಂಕಿಂಗ್ ಎಕ್ಸಾಮೇ ಇರ್ಬೋದೇನೋ ಅನಿಸುತ್ತೆ ನನ್ನ ಪ್ರಕಾರ. ಎಕ್ಸಾಮು ಜೊತೆಗೆ ಎಕ್ಸಾಮಲ್ಲಿ ಪಾಸ್ ಆದವ್ರಿಗೆ ಮತ್ತೆ ಇಂಟರ್ವ್ಯೂ ಕರೀತಾನೆ. ಲಿಖಿತ ಪರೀಕ್ಷೆ ಆದಮೇಲೆ ಇಂಟರ್ವ್ಯೂ ಕರೀತಾನೆ. ಇಂಟರ್ವ್ಯೂ ಕರೆದ ಮೇಲೆ ನಿಮ್ಮದು ಸಂದರ್ಶನದ ಮೂಲಕ, ಸಂದರ್ಶನದಲ್ಲಿ ಅಂದರೆ ನಿಮ್ಮ ಸ್ಕಿಲ್ ಯಾವ ಥರ ಇದೆ, ನೀವು ಬೇರೆ ಕಡೆ ಎಲ್ಲಾದ್ರು ಜಾಬ್ ಮಾಡಿದ್ದೀರಾ ಅಥವಾ ನೀವು ಅನುಭವ ಇದೆಯಾ, ಆ ಥರ ಬೇರೆ ಬೇರೆ ಎಲ್ಲ ನಿಮ್ಮ ಸ್ಕಿಲ್ ಯಾವ ಥರ ಇದೆ ಟೆಸ್ಟ್ ಮಾಡಿ ನಿಮ್ಗೆ ಕೇಳಿ ಅದರಲ್ಲಿ ಯಾರು ತುಂಬ ಎಲಿಜಿಬಿಲಿಟಿ ಇರ್ತಾರೆ ಅವರನ್ನು ಆಯ್ಕೆ ಮಾಡ್ಕೋತಾರೆ. ಕೊನೆಯದಾಗಿ ಕೊನೆಯ ದಿನಾಂಕ, ಈ ಅರ್ಜಿ ಹಾಕೋದಕ್ಕೆ ಕೊನೆಯ ದಿನಾಂಕ ಏನಪ್ಪ ಅಂತಂದರೆ ಇದೇ ಫೆಬ್ರವರಿ. ಈಗ ಫೆಬ್ರವರಿ ಏಳು ಎಂಟು ನಡೀತೈತೆ. ಫೆಬ್ರವರಿ ಇಪ್ಪತ್ತ ಮೂರನೇ ತಾರೀಕು, ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಲಾಸ್ಟ್ ಡೇಟ್ ಇರ್ತದೆ ಈ ಅಪ್ಲಿಕೇಶನ್ ಹಾಕೋಕ್ಕೆ. ಅದಕ್ಕೂ ಮುಂಚಿತವಾಗಿ ಹೋಗಿ ನೀವು ಅರ್ಜಿ ಹಾಕಿ ಈ ಕೆಲಸ ತಗೊಳ್ಳಿ. ಯಾಕೆ ಡಿಗ್ರಿ ಆಗಿರೋರ್ಗೆ ಇದೊಂದು ಚೆನ್ನಾಗಿದೆ ಜಾಬು. ಬ್ಯಾಂಕಿಂಗ್ ಜಾಬ್ ಅಂದಮೇಲೆ ನಿಮ್ಗೆ ಗೊತ್ತೇ ಇರುತ್ತೆ, ಒಳ್ಳೆ ಆರಾಮ್ ಜಾಬು, ಒಳ್ಳೆ ರಜೆಗಳು ಸಿಗುತ್ತೆ ಮತ್ತು ಎಲ್ಲ ರೀತಿ ಫೆಸಿಲಿಟೀಸು ಇರ್ತದೆ. ಹಾಗಾಗಿ ಯಾರು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀರಾ, ಜೊತೆಗೆ ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದೀರಾ ಅಥವಾ ಇಂಜಿನಿಯರಿಂಗ್ ಮಾಡಿದ್ದೀರಾ, ಇಂಜಿನಿಯರಿಂಗ್ ಮಾಡಿರೋರು ಹಾಕ್ಬೋದು, ಅದು ಸಮಾನ ಅಂತ ಕೇಳವ್ರೆ. ಇಂಜಿನಿಯರಿಂಗ್ ಮಾಡೋರು ಹಾಕ್ಬೋದು, ಡಿಪ್ಲೊಮಾ ಮಾಡಿರೋರು ಹಾಕ್ಬೋದು, ಬೇರೆ ಬೇರೆ ಇನ್ನೇನಾರು ನೀವು ಮಾಡಿದ್ದೀರಾ, ಡಿಗ್ರಿಗೆ ಸಮಾನವಾದ ವಿದ್ಯಾರ್ಹತೆ ಏನೇನು ಮಾಡಿರ್ತೀರ ಅವರೆಲ್ಲರೂ ಹಾಕ್ಬೋದು. ಹಾಕಿ ಈ ಜಾಬ್ ತಗೊಳ್ಳಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಏನಪ್ಪ ಹೇಳೋದು ಅಂದರೆ, ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಬಟ್ ಯಾರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ. ಫಿಫ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ದಿರ ಮಾಡದೇ ಇರೋವಂಥ ವೀಕ್ಷಕರೇ ನನ್ನ ವೀಡಿಯೋಗಳನ್ನ ತುಂಬ ಜನ ನೋಡ್ತಾ ಇದ್ದೀರಾ. ದಯವಿಟ್ಟು ನನ್ನ ವೀಡಿಯೋನ ನೀವು ನೆಕ್ಸ್ಟ್ ಮಾಡೋ ವೀಡಿಯೋಗಳನ್ನ ನೋಡಬೇಕು ಅಂದರೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಕಾಮೆಂಟು ಮಾಡಿ ಕೇಳಿ. ನಿಮ್ದು ಏನೋ ಪ್ರಾಬ್ಲಮ್ ಇದ್ದರೆ, ಸಮಸ್ಯೆ ಇದ್ದರೆ ನಾನು ಅದಕ್ಕೆ ಪರಿಹಾರ ಕೊಡೋಕ್ಕೆ ಯೂಸ್ ಮಾ ಪ್ರಯತ್ನ ಪಡ್ತೀನಿ. ಜೊತೆಗೆ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ದಯವಿಟ್ಟು ಅಂತ ಹೇಳ್ತಾ ಈ ವಿಡಿಯೋನ ಮುಗಿ.